ಎಲ್ಲ ಚರ್ಚೆಗಳು ಕೂಡ ನಡೆದವು. ನಾವು ಬೈಲಹೊಂಗಲದೊಳಗ ಬಸವಣ್ಣನ ಮೂರ್ತಿಯನ್ನು ಇಡಬೇಕಾದ್ರೆ ಎಷ್ಟು ಕಷ್ಟ ಆತು ಅನ್ನೋದು ಕೂಡ ನಮಗೆ ಮನವರಿಕೆ ಅದ. ಕಾರಣ, ಆ ಬಸವಣ್ಣನ ಉದ್ಯಾನವನ ಇವತ್ತಲ್ಲಿ ಆಗಿರುವುದ ಬಹಳ ದೊಡ್ಡ ಕೆಲಸದ. ಇವತ್ತು ನಾವೆಲ್ಲರೂ ಕೂಡ್ಕೊಂಡು ಅದನ್ನ ಇಡಬೇಕಾದ್ರೆ ರಾತ್ರಿ ಹೊತ್ತು ಅದನ್ನೆಲ್ಲ ತಗೊಂಡು ಬಂದು ಎಷ್ಟು ದೊಡ್ಡ ಗದ್ದಲಗಳು ಅವೆಲ್ಲವೂ ಕೂಡ ಆದವು ಅನ್ನುವಂಥದ್ದು ನಮಗ ನಮ್ಮ ನೇಗನಾಳ ಸ್ವಾಮಿಗಳು ಇದ್ರು. ಆ ಸಂದರ್ಭದೊಳಗೆ ಹಲವಾರು ಸಂಘಟನೆಗಳ ಬಸವ ದಳದವರು, ಅಖಿಲ ಭಾರತ ವೀರಶೈವ ಮಹಾಸಭಾದವರು, ಇವರೆಲ್ಲರೂ ಕೂಡ ಇದ್ದಾಗ ಎಲ್ಲರನ್ನು ಕಟ್ಕೊಂಡು ಬಂದು ಅಲ್ಲಿ ಬಸವಣ್ಣನ ಮೂರ್ತಿಯನ್ನು ಇಟ್ಟಿರುವಂತಹದ್ದು ತಮಗೆಲ್ಲ ಗೊತ್ತು. ಆದ್ರೆ ಈಗಿನ ವಿಷಯ ಅಷ್ಟ ನಾವು ಮಾತಾಡೋಣ. ಏನು ಅಂತ ಹೇಳಿ ಅಂದ್ರೆ, ಬಸವಣ್ಣನ ಮೂರ್ತಿ ಇದ್ದಲ್ಲಿ ಯಾವುದೇ ಬೇರೆ ತರನಾಗಿರುವಂತಹ ಈಗೇನು ಸ್ವಿಮ್ಮಿಂಗ್ ಪೂಲ್ ಆಯ್ತು, ಶೌಚಾಲಯ ಆಯ್ತು, ಇದು ಯಾವುದು ಕೂಡ ಇರಬಾರ್ದು ಅನ್ನುವಂಥದ್ದು ನಮ್ಮ ಇದು ಮೊದಲಿಂದನೂ ಕೂಡ ಯಾವಾಗ ಅಲ್ಲಿ ಪ್ರಾರಂಭ ಆಯಿತು, ಆ ಪ್ರಾರಂಭ ಆದ ದಿನದಿಂದಲೂ ಕೂಡ ಈ ವಿಷಯವನ್ನ ಎಲ್ಲ ನಮ್ಮ ಬಳಗದವರು ನಮ್ಮ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಇದ್ರು. ಅದನ್ನ ಶಾಸಕರ ಮುಂದೆನೂ ಕೂಡ ಅದನ್ನ ಪ್ರಸ್ತಾವವನ್ನು ಇಟ್ಟಿರುವಂತಹದ್ದು ಅವರಿಗೂ ಗೊತ್ತದ, ನಮಗೂ ಗೊತ್ತದ. ಯಾಕಂದ್ರೆ ಎಲ್ಲರಿಗೂ ಕೂಡ ಅದನ್ನು ತಿಳಿಸಿರುವಂತವ್ರು ಕೂಡ ನಾವಾಗಿದ್ದೀವಿ. ಯಾಕಂದ್ರೆ ಆ ಸ್ವಿಮ್ಮಿಂಗ್ ಪೂಲ್ ಮಾಡೋದ್ರಿಂದ ಬಸವಣ್ಣನ ಆ ಜಾಗಕ್ಕೆ ಮತ್ತು ಶೌಚಾಲಯ ಆಗುವುದರಿಂದ ಆ ಜಾಗಕ್ಕೆ ಪಾವಿತ್ರತೆ ಬರುವುದಿಲ್ಲ. ಇದನ್ನಂತರೂ ಸ್ಪಷ್ಟವಾಗಿ ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರುವಂತಹದ್ದು. ಇನ್ನ ಎಲ್ಲರೂ ಹಿರಿಯರು 10 ಫೂಟ 20 ಫೂಟ ಅನ್ನುವಂಥದ್ದನ್ನು ಹೇಳ್ತಾ ಇದ್ರು. ಅದ ಸಂದರ್ಭದೊಳಗನ ಆ ಕೆಲಸವನ್ನ ಸ್ಥಗಿತಗೊಳಿಸ್ಬೇಕಂತ ತಿಳ್ಕೊಂಡು ಹೇಳಿದಾಗ ಆ ಕೆಲಸವೂ ಕೂಡ ಸ್ಥಗಿತಗೊಂಡಿರುವಂತಹದ್ದು ನಮ್ಮ ಎಲ್ಲರಿಗೂ ಕೂಡ ಗೊತ್ತಿರುವಂತಹದ್ದು. ನಮ್ಮ ಶಾಸಕರು ಕೂಡ ಕೌಜಲಗಿಯವರು ಒಂದ್ ಮಾತು ಹೇಳಿ ಹೋಗಿದ್ದಾರೆ. ಈಗ ನೀವೆಲ್ಲರೂ ಕೂಡ ಗಟ್ಟಿಯಾಗಿರ್ತೀರಿ ಅಂತ ಹೇಳಂದ್ರೆ, ನೀವೆಲ್ಲರೂ ಕೂಡಿ ಒಂದು ಒಮ್ಮತಕ್ಕೆ ಒಂದು ಬರ್ತೀವಿ ಅಂತ ಹೇಳಿ ಆಗೋದಾದ್ರೆ, ಇದಕ್ಕೆ ನನ್ನ ಸ್ಪಷ್ಟ ನಿಲುವನ್ನ ನಾನು ನಿಮಗ ಹೇಳಕ್ ಇಷ್ಟಪಡ್ತೀನಿ.
ಕೈ ಮಾಡಿ ಮಾಡ್ಬಿಡ್ರಲ್ಲ.
ನಾವು ಸ್ಪಷ್ಟವಾಗಿ ಈ ಮೂಲಕ ತಮ್ಮೆಲ್ಲರ ಪರವಾಗಿ ತಮ್ಮ ಮುಂದೆ ಹೇಳುವಂತಹದ್ದು ಒಂದ, ಅಲ್ಲಿ ಆ ಸ್ವಿಮ್ಮಿಂಗ್ ಪೂಲ್ನ ಸ್ಥಳವನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಬೇರೆ ಜಾಗಗಳನ್ನು ಹುಡುಕಿ ಇವತ್ತಿನ ದಿವಸ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಆಗಬೇಕು ಅನ್ನುವಂಥದ್ದು ನಮ್ಮ ಒಂದು ವಿಚಾರ. ಈ ನಿಲುವನ್ನ ಯಾವ ರೀತಿ ಆಗಬೇಕು, ಹೆಂಗ, ಏನ, ಯಾವ ಜಾಗ ಅದಕ್ಕೆ ಉದ್ದೇಶಿತವಾಗಿ ಎಲ್ಲಿ ಅದಾವ ಅನ್ನುವಂಥದ್ದನ್ನ ಈಗಾಗಲೇ ಒಂದಿಷ್ಟು ಚರ್ಚೆಗಳು ಬಂದಾವ. ಆ ಚರ್ಚೆಗಳನ್ನ, ಆ ಜಾಗವನ್ನು ಹುಡುಕೋದನ್ನ ಅವರೆಲ್ಲರಿಗೂ ಕೂಡ ಬಿಡೋಣ. ಅದರ ಜೊತೆಗೆ ತಾವು ಎಲ್ಲರೂ ಕೂಡ್ಕೊಂಡು ಎಲ್ಲಿ ಅದಾವ ಅನ್ನೋದನ್ನು ಕೂಡ ನೋಡ್ಲಿ. ನೋಡಿ ಪುರಸಭೆಯವರು ಎಲ್ಲರೂ ಕೂಡಿಕೊಂಡು, ಯಾಕಂದ್ರೆ ಅಧ್ಯಕ್ಷರು ಇಲ್ಲೇ ಅದಾರ, ಎಲ್ಲರೂ ಕೂಡ ಇಲ್ಲೇ ಇದಾರೆ, ಎಲ್ಲರೂ ಕೂಡಿಕೊಂಡು ಅದನ್ನ ಜಾಗ ಎಲ್ಲಿ ಅದಾವ, CA ಪ್ಲಾಟ್ಗಳು ಎಲ್ಲಿ ಅದಾವ, ಆ ಜಾಗಗಳನ್ನು ನೋಡಿ ಇವತ್ತು ಗುರುತಿಸಿ ನಮಗ ಬಂದಿರುವಂತಹ ಸ್ವಿಮ್ಮಿಂಗ್ ಪೂಲ್ ಅನ್ನ, ನಮ್ಮ ತಾಲೂಕಿಗೆ ಬಂದಿರುವಂತಹ ಸ್ವಿಮ್ಮಿಂಗ್ ಪೂಲ್ ಅನ್ನ ಕ್ಯಾನ್ಸಲ್ ಮಾಡೋದು ಬೇಡ. ಯಾಕಂದ್ರೆ ನಮ್ಮ ತಾಲೂಕಿಗೆ ಇವತ್ತು ಬಂದದ ಅಂತ ಹೇಳಿ ಅಂದ್ರೆ ಅದನ್ನ ಮತ್ತೆ ಹೊಳ್ಳಿ ತರಕ್ ಬಹಳ ಕಷ್ಟ ಪಡಬೇಕಾಕತಿ. ಎಲ್ಲಾ ಶಾಸಕರು ಒಬ್ರಲ್ಲ ಇಬ್ರಲ್ಲ ಯಾರಿದ್ರು ಕೂಡ ಅದನ್ನ ತರ್ಬೇಕಂದ್ರ ಬಹಳ ಟೈಮ್ ಹಿಡಿತೈತಿ. ಒಬ್ಬೊಬ್ರು ಒಮ್ಮೊಮ್ಮೆ ಸ್ಯಾಂಕ್ಷನ್ ಆಗ್ತಾವ. ಅದಕ್ಕ ನಾವೆಲ್ಲರೂ ಕೂಡ್ಕೊಂಡು ಅದನ್ನ ಒಮ್ಮತದಿಂದ ನಾವೆಲ್ಲರೂ ಕೂಡ ಅದನ್ನ ಬೇರೆ ಕಡೆ ಸ್ಥಳಾಂತರ ಆಗಲಿ ಅಂತ ತಿಳ್ಕೊಂಡು ನಾವು ಶಾಸಕರಿಗೆ ಹೇಳೋಣ. ನಿಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಒಮ್ಮತದ ಒಂದು ಇಚ್ಛೆ ಅಂತ ಇವತ್ತ ನಮ್ಮ ರಾಜಣ್ಣವರು ಇದ್ದಾರೆ, ಎಲ್ಲ ಅಧ್ಯಕ್ಷರು ಇದ್ದಾರೆ, ಎ ಪಾಟೀಲ್ ಅವರು ಇದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ನಾವು ಮಹಾಂತೇಶ್ ಕೌಜಲಗಿ ಅವರಿಗೆ, ಶಾಸಕರಿಗೆ ಕರೆ ಮೂಲಕ ಅಥವಾ ಇಲ್ಲಿ ಕರೆಸಿ ಹೇಳುವಂತಹದ್ದನ್ನ ನಾವು ಅವ್ರು ಬೆಂಗಳೂರಿಗೆ ಹೋಗ್ತೇವೆ ಅಂತ ಹೇಳಿ ಮೊದಲೇ ಹೇಳಿದ್ರು. ಅವ್ರು. ಬೆಳಗಿನ ದಿವಸ ಕರೆ ಮಾಡಿದಾಗ ಬೆಂಗಳೂರಿಗೆ ಹೋಗ್ತೀನಿ, ಇಲ್ಲಾಂದ್ರೆ ನಾನು ಇರ್ತೀನಿ ಅನ್ನುವಂತಹ ಮಾತನ್ನ ನನಗೆ ಹೇಳಿದ್ರು ಅವರು. ಆದ್ರ ಅವ್ರು ಹೋಗಿದ್ದಾರೆ, ಇರ್ಲಿ. ಆದ್ರ ನಾಳೆ ದಿವಸ ಅವ್ರು ಬಂದಾಗ ಅವರನ್ನ ಇಲ್ಲಿ ಕರೆಸಿ ಈ ಮಾತನ್ನ ಹೇಳುವಂತಹದ್ದನ್ನ ನಾನು ಅವ್ರ ಜೊತೆಗೆ ಮಾಡ್ತೀನಿ ಅನ್ನುವಂಥದ್ದನ್ನ ತಮ್ಗೆಲ್ಲರಿಗೂ ಕೂಡ ಹೇಳ್ತೇನೆ. ಆ ನಂತರದಲ್ಲಿ ಇದರ ಜೊತೆಗೆ ಇನ್ನೂ ಒಂದು ಹೇಳಕ್ ಇಷ್ಟಪಡ್ತೇನೆ ನಾನು. ನಮಗೆಲ್ಲ ಬಸವಣ್ಣನ ಸಿಮೆಂಟಿನ ಮೂರ್ತಿ ನಾವು ಕುಣ್ಸೀವಿ. ಅಲ್ಲಿ ಅಶ್ವಾರೂಢ ಮೂರ್ತಿ ಕುಣ್ಸಾಕ ಇದೇ ರೀತಿ ತಾವೆಲ್ಲರೂ ಕೂಡ ಕೂಡ್ಬೇಕು, ನಾವು ಎಲ್ಲರೂ ಕೂಡ ಕೂಡಬೇಕು. ಕೂಡಿ ಯಾವಾಗ ಆ ಜಾಗ ಚಂದ ಆಗ್ತದೋ ಅದನ್ನೆಲ್ಲ ಆಗ ಅಷ್ಟೆಲ್ಲ ಜಾಗ ಐತಿ, ಆ ಜಾಗವನ್ನ ನಾವು ಹೆಂಗ್ ಇಟ್ಕೋಬೇಕು, ಏನ್ ಮಾಡ್ಬೇಕು ಅನ್ನುವಂಥದ್ದನ್ನು ಕೂಡ. ಯಾಕಂದ್ರೆ ಈಗಾಗಲೇ ನಮ್ಮ ಸಿದ್ದೇಶ್ವರ ಸ್ವಾಮಿಗಳವರ ಒಂದು ಉದ್ಯಾನವನ ಐತಿ, ಅದನ್ನ ಎಷ್ಟು ಚಂದ ಪುರಸಭೆಯವರು ತಯಾರಿ ಮಾಡ್ಕೊಂಡಿರ್ತಾರೆ. ಹಂಗ ನಮ್ ಬಸವಣ್ಣಂದು ಕೂಡ ಪುರಸಭೆಯವರು ಮತ್ತು ಎಲ್ಲರೂ ಕೂಡ ಅದನ್ನ ಗಣನೆಗೆ ತೆಗೆದುಕೊಂಡು ಅಲ್ಲಿ ಚಲೋ ತಮಗೆ ಗಾರ್ಡನ್ ಮಾಡಿ ಒಂದು ಅದ್ಭುತವಾಗಿರುವಂತಹ ನಾಲ್ಕು ಮಂದಿ ಕುಂಡ್ರುವಂತಹದ್ದಾಗಿರ್ಬೋದು, ಅಥವಾ ಅಲ್ಲಿ ಹಲವಾರು ಚಿತ್ರಣಗಳನ್ನು ನಾಳೆ ದಿವಸ ನಾವೆಲ್ಲರೂ ಕೂಡ ಮಾಡೋಣ. ಅದನ್ನ ಈಗಲೇ ಚರ್ಚೆ ಬೇಡ. ಆದ್ರ ಅಲ್ಲಿ ಅಶ್ವಾರೂಢ ಅಥವಾ ಲಿಂಗಧಾರಿಯಾಗಿರುವಂತಹ ಬಸವಣ್ಣನನ್ನ ನಾವೆಲ್ಲರೂ ಕೂಡ ಅಲ್ಲಿ ಕುಂಡ್ರಿಸ್ಲೇಬೇಕು. ಅದು ಕಂಚಿನ ಮೂರ್ತಿಯೇ ಆಗಿರ್ಬೇಕು ಅನ್ನುವಂಥದ್ದನ್ನ ತಮ್ಗೆಲ್ಲರೂ ಕೂಡ ಹೇಳ್ತೇನೆ. ನಾವೆಲ್ಲರೂ ಕೂಡ ಅದನ್ನ ಮಾಡೋಣ. ಇದನ್ನ ಯಾರು ಅದನ್ನ ಇದನ್ನ ರಾಜಕೀಯ ಅನ್ನುವಂಥದ್ದನ್ನ ಬಿಟ್ಟು ಇವತ್ತೆಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ. ಇದನ್ನ ನಾವೆಲ್ಲರೂ ಕೂಡ ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ನಾವೆಲ್ಲರೂ ಕೂಡ ಆ ಸ್ಥಳವನ್ನ ಸ್ಥಳಾಂತರ ಮಾಡುವಂಥದ್ದು, ಅಂದ್ರೆ ಸ್ವಿಮ್ಮಿಂಗ್ ಪೂಲ್ ಅನ್ನ ಸ್ಥಳಾಂತರ ಮಾಡುವಂಥದ್ದನ್ನ ಕೈಗೊಳ್ಳೋಣ ಅನ್ನುವಂತಹ ಮಾತನ್ನ ಹೇಳ್ತಾ, ಇದನ್ನ ಯಾರೂ ಕೂಡ, ಯಾಕಂದ್ರ ನಾವಾಗ್ಲೇ ಎಲ್ಲರ ಮುಂದನೂ ಕೂಡ ಯಾರ್ಯಾರ ನಾವು ನಮ್ಮ ಪ್ರಮುಖರಿಗೆ ಫೋನ್ ಮಾಡಿದಾಗ ಎಲ್ಲರಿಗೂ ಕೂಡ ಮೊದಲೇ ಹೇಳಿಬಿಟ್ಟಿವಿ ನೇರವಾಗಿ, ಯಾರೂ ಕೂಡ ಇದನ್ನ ಪ್ರತಿಷ್ಠೆಗೆ ತೆಗೆದುಕೊಳ್ಳಾರ್ದ ಇದನ್ನು ಒಂದು ಊರಿನ ಅಭಿವೃದ್ಧಿಗೆ ಅಂತ ತಿಳ್ಕೊಂಡು ಇವತ್ತು ತಾವೆಲ್ಲರೂ ಕೂಡ ಇದನ್ನ ನೆನಪಿನಲ್ಲಿ ಇಟ್ಕೋಬೇಕು. ಊರಿನ ಅಭಿವೃದ್ಧಿ ಎಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ರು ಕೂಡ ಆಕ್ಕತಿ. ಅದ್ರ ಜೊತೆಗೆ ಬಸವನಂದು ಏನೈತಿ, ಇದು ನಮ್ಮ ಲಿಂಗಾಯತ ಸಮಾಜದ ಸಮಸ್ತರೂ ಕೂಡ ನಾವೆಲ್ಲರೂ ಕೂಡ ಬೈಲಹೊಂಗಲದಾಗ ಚೆನ್ನಮ್ಮನ ಇಡ್ಬೇಕಾದ್ರೆ ದೊಡ್ಡ ಹೋರಾಟ ಆತು. ಇನ್ನು ಬಸವಣ್ಣ ಇಡಬೇಕಾದ್ರೆ ಹಿಂಗ ಆತಲ್ಪ ಅಂತ ಹೇಳಿ ಅನ್ಕೊಳಕತ್ತಿದ್ವಿ ನಾವು. ಆದ್ರ ಬಸವಣ್ಣ ಕುಂಡ್ರಸಿವ್ ನಾವು. ಕುಂಡ್ರಸಿವ್ ಅಂದ ಮೇಲೆ ಅದನ್ನ ಚಂದಗ ಕಾಪಾಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಅದಕ್ಕ ನಾವು ಎಲ್ಲರೂ ಕೂಡ ಲಿಂಗಾಯತರು, ನಾವೆಲ್ಲರೂ ಒಗ್ಗಟ್ಟಾಗಿ ಇದನ್ನು ಒಂದು ಯಾರೂ ಪ್ರತಿಷ್ಠೆ ತೆಗೆದುಕೊಳ್ಳೋದು ಬೇಡ, ನನಗ ಹಂಗ ಹಿಂಗ ಅನ್ನೋದು ಒಟ್ಟ ಬೇಡ. ಎಲ್ಲರೂ ಕೂಡ ಇದನ್ನು ಒಗ್ಗಟ್ಟಿನಿಂದ ಮಾಡೋಣ ಅಂತ ಹೇಳಿ ನಿಮ್ಗೆಲ್ಲರೂ ಕೂಡ ತಿಳಿಪಡಿಸ್ತಾ, ಬಸವಣ್ಣನ ಮೂರ್ತಿಯನ್ನ ಆದಷ್ಟು ಚಂದವಾಗಿ ನಾವೆಲ್ಲರೂ ಕೂಡ ಮಾಡೋಣ ಅನ್ನುವಂತಹ ಮಾತನ್ನು ಹೇಳಿ ಶಾಸಕರಿಗೆ ಇದನ್ನ ತಿಳಿಸುವಂತಹ ಕಾರ್ಯವನ್ನು ಮಾಡೋಣ. ಎಲ್ಲರಿಗೂ.